ಹಲೋ.
ಹಲೋ.
ಹಾ ಐಶು.
ಇಲ್ಲ, ನಿನ್ ಕಾಲ್ ಕಟ್ಕತೀನಿ, ಸ್ಟಾಪ್ ಮಾಡ್ಸೆ. ಯಾಕೆ?
ನನಗ್ ದುಡ್ಡು ಬೇಕು ಐಶು, ನನಗ್ ದುಡ್ಡು ಬೇಕು.
ಏನೇ ಸಿಗ್ತಾ ಇದೆ? ಇನ್ 2 ದಿನ ಕೊಡ್ತೀನಿ ಅಂದಿದೀನಲ್ಲ, ಯಾಕೆ?
ನನಗ್ ಆಗಲ್ಲ.
ಇನ್ 2 ದಿನ ಕೊಟ್ಟಿಲ್ಲ ಅಂದ್ರೆ ಮಾಡು. ಇನ್ 2 ದಿನ ಕೊಟ್ಟಿಲ್ಲ ಅಂದ್ರೆ ನೀನ್ ಕೆಲ್ಸ ಮಾಡು.
ನನಗ್ ಇವಾಗ ಫಸ್ಟ್ ದುಡ್ಡು, ನನಗೆ ಫಸ್ಟ್ ಇವಾಗ ದುಡ್ಡು ತಂದಿಡು ಐಶು, ನಾನ್ ಕಷ್ಟಪಟ್ಟು ತಂದಿರೋ ದುಡ್ಡು.
ಏ, ಇನ್ 2 ದಿನದಲ್ಲಿ ಮಾಡ್ತೀನಿ ಅಂದ್ಮೇಲೆ ಇನ್ 2 ದಿನದಲ್ಲಿ ನಾನ್ ಮಾಡಿಲ್ಲ ಅಂದ್ರೆ ನೀನ್ ಏನ್ ಬೇಕಾದ್ರೂ ಮಾಡೆ.
ಅರ್ಧ ತರ್ಸಿ ಇವಾಗ, ನಿನ್ನ ಹತ್ರ ಇದೆ, ಕನೆಕ್ಟ್ ಇದೆ ತಾನೇ, ನೀನ್ ಮಾಡ್ಸು.
ಅವತ್ತು ಅದೇ ತಾನೇ ಮಾಡ್ಸಿದೀನಿ ತಾನೇ.
ಇಲ್ಲ ಡಿ.ಕೆ.
ಏ, ನನ್ ತಿನ್ಕೊಂಡಾಣೆ ಇಲ್ಲ ಕಣೆ.
ಸುರೇಶ್ ಇದಾರೆ ತಾನೇ, ಡಿ.ಕೆ. ಸುರೇಶ್ ಹತ್ರ ತರ್ಸು.
ಇದ್ರಿಂದ ಎಲ್ಲ ಪ್ರತಿ ಒಂದನು ಈಚೆ ಬರುತ್ತೆ ಕಣೆ. ನನ್ಗೆ ನನ್ ಸಾಯ್ಬೇಕಾಗುತ್ತೆ. ಇದೊಂದ್ಸರಿ ನೀನ್ ಮಾಡ್ಸು.
ನೋಡು, ನೀನು ಸಾಯೋದು ಅದು ಇದು ಐಶು.
ಇನ್ 2 ದಿನದಲ್ಲಿ ಮಾಡ್ಸೆ. ಇನ್ 2 ದಿನ ಮಾಡ್ಸೆ. ಇನ್ 2 ದಿನದಲ್ಲಿ ನಾನ್ ಕೊಟ್ಟಿಲ್ಲ ಅಂದ್ರೆ ನೀನ್ ಕೇಳು. ನೀನ್ ಇದೇ ಕೆಲ್ಸ ಮಾಡಿ ಇನ್ 2 ದಿನದಲ್ಲಿ. ನಾನ್ ಕೊಟ್ಟಿಲ್ಲ ಅಂದ್ರೆ
ನೋಡು, ನಾನು ಕೆಲ್ಸ ಮಾಡಕ್ಕಿಲ್ಲ ಐಶು. ನನಗೆ ಈ ಕೆಲ್ಸ ಮಾಡಬಾರ್ದಂತಾನೆ ಒಂದ್ ತಿಂಗಳಿಂದ ನಿನಗೆ ಹೇಳ್ತಾನೆ ಇದೀನಿ.
ಇನ್ 2 ದಿನ ಕಾಯಿ. ಇನ್ 2 ದಿನಕ್ಕೆ ಏನೇ ಇರುತ್ತೆ? ಇನ್ ಎರಡೇ ಎರಡು ದಿನ ಕಾಯಿ.
ಆಗಲ್ಲ ಇವಾಗ ಆಯ್ತು.
ನಿನ್ ಕಾಲ್ ಕಟ್ಕತೀನಿ ಕಣೆ. ನನ್ ಮಗಳು ಬೇರೆ ಮನೆಗ್ ಬಂದಿದ್ದಾಳೆ, ಅವಳ ಮುಂದೆ ಅವಮಾನ ಆಗುತ್ತೆ ಕಣೆ. ನಿನ್ ಕಾಲ್ ಕಟ್ಕೋತೀನಿ, ನನ್ ಮಗಳ ಮುಂದೆ ನನ್ ಮರ್ಯಾದೆ ಹೋಗುತ್ತೆ ಕಣೆ.
ನೋಡ ಐಶು, ಇದನ್ನ ಒಂದ್ ನಿಮಿಷ ಅರ್ಥ ಮಾಡ್ಕೋ.
ಇನ್ 2 ದಿನ ಕಾಯಿ.
ಇದು ಅಲ್ಲ ಐಶು, ಇವತ್ತು 10 ಕೋಟಿ ಇರೋದು 11, 14 ಕೋಟಿ ಆಗಿದೆ.
ನಾನಲ್ವೇನೆ ನಿನ್ ಜೊತೆ ಮಾತಾಡ್ತಿರೋಳು? ಏ, 10 ಕೋಟಿನೇ ಕೊಡ್ತೀನಿ ತಾಯಿ.
ನಾನು
ನಾನ್ ನಿಂಗ್ ಅದೇ ಅಂದಿರೋದು, 10 ಕೊಡೋದು, 4 ಅಲ್ಲಿ ವಹಿಸ್ಕೊಳ್ಳೋದು, ಇನ್ ಮಿಕ್ಕಿದೇನಿದೆ ನೀನು ಕೊಡ್ತೀನಿ ಅಂತಾನೆ ನಾನ್ ನಿಂಗೆ ಹೇಳ್ತಾ ಇದ್ದೀನಿ. ನೀನ್ ಈ ಕೆಲ್ಸ ಮಾಡಿ ಮರ್ಯಾದೆ ಹೋಯ್ತು ಅಂದ್ರೆ ಈಗ ಕೊಡೋರು ಏನ್ ಕೊಡ್ತಾರ ನನ್ಗೆ?
ಏಯ್, ನಾನ್ ಒಬ್ಳೇ ಅಲ್ಲ, ನಿನಗ್ ನಾನ್ ಹೇಳ್ತಾ ಇದ್ದೀನಿ. ದೀವಾರಲ್ಲೂ ಕುತ್ಕೊಂಡು ಏನಂದೆ ಐಶು, ನಾನ್ ಒಬ್ಳೇ ಇಲ್ಲ ಐಶು, ನನ್ ಕೈ ಮೀರೋಗಿದೆ ಇವಾಗ ಅಂತ.
ಈಗ ಆಯ್ತು. ಈಗ ನೀನ್ ಒಂದ್ ನಿಮಿಷ, ಇನ್ 2 ದಿನಕ್ಕೋಸ್ಕರ ಯಾಕೆ ಇಷ್ಟು ಮುಂದುವರೆದಿದ್ಯಾ? ಇಬ್ರದ್ದು ಮರ್ಯಾದೆ, ನಂದ್ ಮರ್ಯಾದೆ ಹೋದ್ರೆ ನಾನ್ ಏನ್ ಮಾಡ್ಲಿ? ಎಲ್ಲಿಂದ ತಂದ್ಕೊಡ್ಲಿ ಈಗ? ಯಾರ ಹತ್ರನೋ ಕೈ ಕಾಲ್ ಕಟ್ಟಿ ಒಪ್ಕೊಂಡಿದೀನಿ.
ಧರ್ಮಂಗ್ ಹೇಳು, ಬೇವರ್ಸಿ ಅವನೇ ತಾನೇ ಸುರೇಶ್ ಅಣ್ಣ ನೇಮಲ್ಲಿ ಮಾತಾಡಿದ್ದು.
ಅವ್ರು ಹೊಂಟೋಗ್ಬಿಟ್ರೆ ಆಮೇಲೆ ಎಲ್ಲಿಂದ ತಗೊಬಂದ್ ಕೊಡ್ತಾರೆ ನನ್ಗೆ?